ನೀವು ಇದು ತಿನ್ಲಿಲ್ಲ ಅಂದ್ರೆ ಮತ್ತೆ ಎಂತ ತಿಂದ್ರಿ ಹೇಳಿ? ಇದು ತಿನ್ಲಿಲ್ಲ ಅಂದ್ರೆ ಎಂತ ತಿಂದ್ರಿ? ಸೂಪರ್.
ಏನು ಸುಖ, ಏನು ಸುಖ.
ಸುಖ, ಸ್ವರ್ಗ ಸುಖ. ವಾವ್.
ಡೇಂಜರ್ ಶೆಫ್ ಅವರೇ,
ಹೇಳಿ ಗುರುಗಳೇ.
ನೀವು ಪ್ರೇಕ್ಷಕರಿಗೆ ಒಂದು ಬುದ್ಧಿ ಮಾತು ಹೇಳುದ ನೀವು ತಗೊಳ್ಬೇಡಿ ಮಾರ. ಶೈಲೇಶ್ ಸಪಕರೈಸ್ ಮಾಡಿ. ಓಕೆ,
ಆಯ್ತಲ್ಲ, ಶುರು ಆಯ್ತಲ್ಲ.
ಹಾಂ ಶುರು ಆಯ್ತು.
ಕರ್ನಾಟಕದ ಸಮಸ್ತ ಜನತೆಗೆ, ನನ್ನ ಬಾಂಧವರಿಗೆ, ನನ್ನ ಆತ್ಮರಿಗೆ, ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Arshad Koteshwara. ಇವತ್ತು ಸ್ಪೆಷಲ್ ಏನಂದ್ರೆ ಸಿಹಿ ಪ್ರಿಯರಿಗೆ ಒಂದು ಡೆಸರ್ಟ್ ಅನ್ನು ಮಾಡುವುದು ಹೇಗೆ ಅಂತ ತೋರಿಸ್ತೇನೆ. ಗಾಜರ್ ಕಾ ಹಲ್ವಾ, ಕ್ಯಾರೆಟಿನ ಒಂದು ಹಲ್ವಾ. ಚೆನ್ನಾಗಿ ಒಂದು ಕ್ಯಾರೆಟನ್ನು ಗ್ರೈಂಡ್ ಮಾಡಿ, ಗ್ರೈಂಡ್ ಮಾಡಿದಂಥ ಒಂದು ಹಾಲು ಬೇಕು 250 ml, ಮತ್ತು ತುಪ್ಪ, ಮತ್ತು ಇಷ್ಟು ದ್ರಾಕ್ಷಿ, ಒಣ ದ್ರಾಕ್ಷಿಗಳು ಬೇಕು, ಮತ್ತು ಇಷ್ಟು ಸಕ್ಕರೆ ಬೇಕು. ಇದು ಜೀವಕ್ಕೆ ತುಂಬ ಹಾನಿಕಾರ, ಏಕೆಂದರೆ ತುಂಬ ಸಕ್ಕರೆಯ ಸಿಹಿ ಬಳಕೆ ಹೆಚ್ಚಾಗ್ತದೆ ಮತ್ತು ಎಣ್ಣೆಯ ಅಂಶ ಹೆಚ್ಚಿರುತ್ತದೆ. ಯಾರು ಸಿಹಿ ಪ್ರಿಯರು ಇರ್ತಾರೆ, ಕೆಲವೊಮ್ಮೆ ತಿನ್ನದ್ರೆ ಏನಾಗಲ್ಲ, ಕಂಟಿನ್ಯೂಸ್ ತಿನ್ನೋದ್ರಿಂದ ಜೀವಕ್ಕೆ ಹಾನಿಕರ ಆಗಿರ್ತದೆ. ಕ್ಯಾರೆಟು ಕಣ್ಣಿಗೆ ಒಳ್ಳೆಯದು, ಬೇರೆ ಆದ ಒಂದು ವಸ್ತುಗಳು ಕಣ್ಣಿಗೆ ಒಳ್ಳೆಯದಲ್ಲ. ನಿಮಗೆ ಮಾಡುವ ವಿಧಾನ ತುಂಬ ಸರಳವಾಗಿ ನಾನು ಈಗ ಹೇಳಿಕೊಳ್ಳುತ್ತೇನೆ. ಫಸ್ಟು ಒಂದು ಬಾಣಲಿಗೆ 3, 4, 5 ಚಮಚ ಸ್ಯಾರಿ ತುಪ್ಪ ಹಾಕಿ, ಓನ್ಲಿ ತುಪ್ಪದಿಂದ ತಯಾರಿಸಲ್ಪಡುವ ಇದು ಗಾಜರ್ ಕಾ ಹಲ್ವಾ. ಬೇರೆ ಯಾವುದೇ ತೆಂಗಿನೆಣ್ಣೆ, ಪಾಮ್ ಆಯಿಲ್, ಡಾಲ್ಡಾ ಗಿಲ್ಡ ಏನೂ ಹಾಕಬೇಡಿ, ಕೇವಲ ಪರಿಶುದ್ಧ ತುಪ್ಪ. ನಂತರ ತುಪ್ಪ ಬಿಸಿಯಾದ ನಂತರ ದ್ರಾಕ್ಷಿಯನ್ನು ಹಾಕಿ, ಒಂದು ಮುಷ್ಟಿಯಷ್ಟು ದ್ರಾಕ್ಷಿಯನ್ನು ಹಾಕಿಕೊಳ್ಳಿ. ನಾವು ಸಿಹಿಯನ್ನು ಹೆಚ್ಚು ಇಷ್ಟಪಡಲ್ಲ, ಕೆಲವೊಮ್ಮೆ ತಿಂತೀವಿ. ಅದರಲ್ಲೂ ಕೂಡ ಸಕ್ಕರೆ ತುಂಬ ಅತಿ ಕಡಿಮೆ ಉಪಯೋಗದಲ್ಲಿ ನಾವು ಬಳಸುತ್ತೇವೆ. ಇವತ್ತು ಒಂದು ನಿಮಗೆ ಗಾಜರ್ ಕಾ ಹಲ್ವಾ ಎಷ್ಟು ಒಂದು ತುಪ್ಪ ಹಾಕಿಕೊಳ್ಳಿ ಮತ್ತು ಅದರಲ್ಲಿ ಒಣ ದ್ರಾಕ್ಷಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ದ್ರಾಕ್ಷಿಯನ್ನು ತೆಗೆದುಕೊಳ್ಳಬೇಕು. ತುಪ್ಪ ತುಂಬ ಕಡಿಮೆ ತಗೊಳ್ತಾ ಇದೆ. ಊಟ ಎಲ್ಲ ಮುಗಿಸಿದ ನಂತರ ಇವತ್ತು ಒಂದು ತುಪ್ಪ ಹಾಕಿ ತುಪ್ಪದಲ್ಲಿ ತಯಾರಿಸಿದ ಒಂದು ಗಾಜರ್ ಕಾ ಹಲ್ವಾ ಮಾಡುವ ಅಂತ ನಮ್ಮ ಗುರುಗಳು ಹೇಳಿದರು. ಒಂದು
ನಾ ಹೇಳ್ತಾ ಇರ್ತಾನೆ, ಅವ್ರು ಮಾಡ್ತಾ ಇರ್ತಾರೆ.
<laughs> ಗುರುಗಳ ಆದೇಶ ನಮಗೆ ಒಂದು ತಲ್ವಾರ್ ಮೇಲೆ ಇಟ್ಟ ಹಾಗೆ. ಸರಿಯಾಗಿ ತುಪ್ಪ ಹಾಕಿಕೊಳ್ಳಿ.
ತುಂಬ ಸರಳ ವಿಧಾನ, ಒಂದು 4 ಸಾಮಗ್ರಿಗಳಿಂದ ತಯಾರಿಸಲ್ಪಡುವ ಒಂದು ಗಾಜರ್ ಹಲ್ವಾ. ನೀವು ರೆಸ್ಟೋರೆಂಟ್ ಆಗಲಿ ಎಲ್ಲೇ ಹೋಗಿದ್ರು ನಿಮಗೆ ಸಿಗ್ತದೆ. ಮಾತ್ರ ತಾವು ತಯಾರಿಸಿಕೊಂಡು ತಮ್ಮ ಒಂದು ಸ್ವಚ್ಛ ಕೈಯಿಂದ ಮತ್ತು ಒಳ್ಳೆಯ ಒಂದು ಸಾಮಗ್ರಿಗಳಿಂದ ತಯಾರಿಸುವುದು ಅದು ತಿನ್ನಲು ಮಜಾನೇ ಬೇರೆ. ಯಾಕೆಂದ್ರೆ ನಮಗೆ ಗೊತ್ತಿರ್ತದೆ ಒಳ್ಳೆ ಇರ್ತದೆ ಅಂತ, ಹೌದಲ್ಲ ಗುರುಗಳೇ?
ಅದೌದು, ಇಲ್ಲಾಂದ್ರೆ ಸಹ
ಮತ್ತೆ ಈಗ ದ್ರಾಕ್ಷಿ ಸ್ವಲ್ಪ ಬಿಸಿ ಆದ ನಂತರ ತೆಗೆದು ಸೈಡಲ್ಲಿ ಇಡಬೇಕು. ಯಾಕಂದ್ರೆ ಇದು only for garnish, only for garnish. ಇಲ್ಲ ಇಲ್ಲ ಅಂದ್ರೆ ನಾನು ಈಗ ಅಳತೆಯ ಮೂಲಕ ಹೇಳಬಹುದು, ಇದರಲ್ಲಿ 50 ml ಅಂತ ಒಂದು ತುಪ್ಪ ಬಿದ್ದಿದೆ. ತಾವು ಗ್ರೈಂಡ್ ಮಾಡಿದ ಗಾಜರ್ ಕ್ಯಾರೆಟ್ ಅನ್ನು ಈ ತುಪ್ಪಕ್ಕೆ ಸೇರಿಸಿಕೊಳ್ಳಿ, ಚೆನ್ನಾಗಿ ಸೇರಿಸಿಕೊಳ್ಳಿ. ಇದನ್ನು ಮಾಡಲು ಒಂದು ಕಷ್ಟದ ವಿಧಾನ ಏನಂದ್ರೆ, ಇದನ್ನು ಮಾಡಿ ತುಪ್ಪದಲ್ಲಿ ಹಾಕಿಕೊಂಡು ಅಲ್ಲಾಡಿಸ್ತೇ ಇರಬೇಕು. ಅದೇ ಒಂದು ತುಂಬಾ ಕಷ್ಟವಾದ ಕೆಲಸವಾಗಿರ್ತದೆ. ಅದು ಬಿಟ್ಟರೆ ಇದು ತುಂಬಾ ಸರಳವಾದ ವಿಧಾನವಾಗಿರುತ್ತದೆ. ಏನೂ ಇಲ್ಲ, ಮೂರು ನಾಲ್ಕು ಸಾಮಗ್ರಿಗಳಿಂದ ತಯಾರಿಸಿಕೊಡುವುದು ಇದು. ಈಗ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಕ್ಯಾರೆಟನ್ನು ಒಂದು ಬಾಣಲಿಗೆ ಹಾಕಿಕೊಂಡಿದ್ದೇನೆ. ಚೆನ್ನಾಗಿ ಈಗ ಅದು ಕ್ಯಾರೆಟ್ ಅನ್ನೋದು ತುಂಬಾ ನೀರನ್ನು ಬಿಟ್ಟದ ನಂತರ ನಗಾಡಬೇಡಿ ಮಾರ್ರೆ, ಸಾವು ನಿಮ್ಗೆ.
ಅಲ್ಲಾಡಿ ಶುರು ಮಾಡಿ
ಒಳ್ಳೆ ಒಂದು ಅದು ನೀರು ಬಿಟ್ಟ ನಂತರ ನಾವು ಹಾಲನ್ನು ಹಾಕಿ ಮತ್ತು ಹೀಗೆ ಅಲ್ಲಾಡಿಸ್ತಿರಬೇಕು.
ಅಲ್ಲಾಡ್ಸುದು.
ಅಲ್ಲಾಡ್ಸೋದಲ್ಲ ನಾನೆಲ್ಲ ಮಾರ್ರೆ ಸಾವು ನಿಮಗೆ ದಿನ ಆದಾಗ ನೀವು ತಗೋತ್ತು ನಿಮಗೆ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು.
ನಮ್ಮ ಡೇಂಜರ್ ಶೆಫ್ ಏನ್ ಮಾಡ್ತಿದ್ದಾರೆ?
ಏನ್ ಮಾಡ್ತೀವಿ ನಿಮ್ಗೆ ಇಷ್ಟು ನೀವು ಅರ್ಧ ಗಂಟೆಯಿಂದ ನೋಡ್ತಿದ್ರಿ ಏನ್ ಮಾಡ್ತೀವಿ, ಮತ್ತೆ ಕೇಳ್ತೀರಿ ಏನ್ ಮಾಡ್ತೀರಿ ಅಂತ.
ಅಲ್ಲ, ಕೇಳಿದಲ್ಲ, ಅಲ್ಲಾಡ್ಸ್ತಿದ್ದೀರಲ್ಲ, ಅದಕ್ಕೆ ಕೇಳಿದ್ದು.
ಈಗ ನೋಡಿ, ನೀವೀಗ ಕ್ಯಾರೆಟ್ ಇಷ್ಟು ಹಾಕಿದ್ರೆ ಇಷ್ಟು ಸಕ್ಕರೆ ಹಾಕಬೇಕು. ಹಲ್ವಾದಲ್ಲಿ ಅದೇ ಒಂದು ಇರುವುದು. ಎಷ್ಟು ನೀವು ಕ್ಯಾರೆಟ್ ಹಾಕ್ತೀರಿ, ಇಷ್ಟು ಕ್ಯಾರೆಟ್ ಹಾಕಿದ್ರೆ ಇಷ್ಟು ಸಕ್ಕರೆ ಹಾಕಬೇಕು. ಅದೇ ಒಂದು ನಮ್ಗೆ ಇಷ್ಟವಾಗಿದ ಪಾರ್ಟ್ ಅಂದ್ರೆ ಅದೇ ಸಕ್ಕರೆ. ಒಂದು ಒಳ್ಳೇದಲ್ಲ, ಜೀವಕ್ಕೆ ತುಂಬಾ ಹಾನಿಕಾರಕ. ಆದ್ರೆ ಎಂತ ಮಾಡುದು, ಇವತ್ತು ಹಲ್ವಾ ಒಂದು ಮಾಡ್ತಿತ್ತಲ್ಲ, ಯಾವತ್ತು ಯಾವತ್ತು ತಿಂದ್ರೆ ಓಕೆ, ಅದು ಕಾಯಂ ಸಕ್ಕರೆ ತಿಂತಿದ್ರಿತ್ತಲ್ಲ, ಇಲ್ಲದೆಲ್ಲ ಕಾಯಿಲೆ ಬರ್ತದೆ. ನಿಮ್ಗೆ ಈಗ ತೋರಿಸ್ತೇನೆ ನಾನು ಎಷ್ಟು ಗಾಜರ್ ಹಾಕಿದೆ, ಸಕ್ಕರೆ ನಾನು ಎಷ್ಟು ಹಾಕಿರ್ಬೋದು, ಶುಗರ್ ಎಷ್ಟು ಹಾಕ್ತಿದ್ದೆ ನೋಡಿ. ಈಗ ಇದೇ ನಂಗೆ ಬೇಜಾರಾಗೋದು ವಿಷಯ, ಇಷ್ಟು ಸಕ್ಕರೆ ಹಾಕ್ಲಿಲ್ಲರೆ ಅದು ಗಾಜರ್ ಹಲ್ವಾಗೆ ಟೇಸ್ಟ್ ಇಲ್ಲ. ಉಪ್ಪಲ್ಲಲ್ಲ, ಸಕ್ಕರೆ ಹಾಕಿದಲ್ಲ ಗುರುಗಳೇ.
ಸಕ್ಕರೆನೆ.
ಈಗ ಚೆನ್ನಾಗಿ ಒಳ್ಳೆ ಮಿಕ್ಸ್ ಮಾಡಬೇಕು. ಆಹಾ,
ಓ, ಏನು ಸುಖ, ಏನು ಸುಖ.
ಅಂತ ನಶ ಇದೆ ಮಾರ್ರೆ. ನನಗೊಂದು ಸ್ವೀಟ್ ಇಷ್ಟ ಆಗುದಿಲ್ಲ, ನನಗೊಂದು ಸ್ಪೈಸಿ, ಒಂದು ಸಾಲ್ಟಿ ಹಂಗೆಲ್ಲ ಇಷ್ಟ ಆಗುದು. ಇದು ನೋಡಿದ ಮಾರ್ರೆ, ಸಿಹಿ ಲವರ್ಸ್ಗೆ ಒಳ್ಳೆ ಒಂದು ಊಟ ಆದ್ಮೇಲೆ ಸಿಕ್ಕಿದ್ರೆ
ಮತ್ತೆ ಏನು ಪ್ಲ್ಯಾನ್ ಮಾಡಿದ್ದು ಸ್ವೀಟ್ ಮಾಡಲಿಕ್ಕೆ?
ಮಾಡುವ, ನಿಮ್ಗೊಂದು ತಿನ್ನಿಸುವ. ಗುರುಗಳು ಕೇಳಿದ್ರಲ್ಲ, ನೀವು ಮದುವೆ ಎಲ್ಲ ಯಾವಾಗ, ನಿಮ್ಗೊಂದು ಪಾರ್ಟಿ ಗಿಟಿ ಕೊಡುವ.
ಹಾಗೆ ಪ್ರೇಕ್ಷಕರಿಗೂ ಸಹ ತಿನ್ನಿಸುವ ಅಂತ.
ಪ್ರೇಕ್ಷಕರು ಹೆಂಗೀಗ ಈ ಸೆಂಡ್ ಮಾಡೋದು ಹೆಂಗೀಗ ಆಗ್ತಿಲ್ಲಲ್ಲ, ಅವ್ರಿಗೆ ಒಂದು ವಿಧಾನ ತಿಳಿಸುವ, ಅವರು ಮಾಡಿ ತಿನ್ಲಿ. ಈಗ ಇದು ಒಳ್ಳೆ ಸಕ್ಕರೆ ಜೊತೆಗೆ ಮಿಕ್ಸ್ ಆದ ನಂತರ ನಾವು ಈಗ ಹಾಲು ಹಾಕಿ ಪುನಃ ಮಿಕ್ಸ್ ಮಾಡಿ ಇಡಬೇಕು. ಇದು ಒಳ್ಳೆ ಈಗ ಇದಾಗಬೇಕು ಅದು. ಈಗ ನೀರು ಬಿಡಲು ಪ್ರಾರಂಭಗೊಂಡಿದೆ, ತಾವು ನೋಡಬಹುದು ಇಲ್ಲಿ ನೀರು ಬಿಡ್ತಾ ಇದೆ. ಒಳ್ಳೆ ಕೇಸರಿ ಭಾತ್ ಹಂಗೆ ತೋರ್ತಾ ಇದೆ, ಆದ್ರೆ ಕೇಸರಿ ಭಾತ್ ಅಲ್ಲ ಇದು. ಇದಾಗಿ ಗಾಜರ್ಕ ಹಲ್ವಾ ಮಾಡಿ ಮನೇಲಿ ತಿನ್ನಿ, ಕೆಲವೊಮ್ಮೆ ತಿನ್ನಿ, ಒಳ್ಳೆ ಗುರುಗಳೇ. ಆಗ್ಲಿಲ್ಲ, ಅದು 50% ಆಗಿದೆ. ಆದ್ರೆ ಒಳ್ಳೆ ಅದರ ನಾನೊಂದು ಫ್ಯೂಚರ್ ನೋಡ್ಬೋದು ಇಲ್ಲಿ, ಒಳ್ಳೆ ಆಗ್ಬೋದು ಅಂತ ಹೋಪ್ ಇದೆ, ನೋಡುವ.
ಹಾ ಗುರುಗಳೇ,
ಗುರುಗಳೇ, ಒಂದು ನೀರು ಮತ್ತೆ ಅದು ಗೀ ಹಾಕಿದ್ವಲ್ಲ, ಅದು ಸ್ವಲ್ಪ ಬಿಡಲು ಪ್ರಾರಂಭ ಆಗಿದೆ, ನೋಡ್ಬೋದು ತಾವು.
ಹೌದಾ?
ಈಗ ಒಳ್ಳೆ ಅದು ಕುಕ್ ಆಗ್ಬೇಕು, ಇಲ್ಲ ಇಲ್ಲ ಅಂದ್ರೆ ಒಂದು 30 ನಿಮಿಷ ತಗೊಳ್ತೇನೆ ನಾನು. ಅದು ಪ್ರೇಕ್ಷಕರಿಗೆ ಅಷ್ಟು ತುಂಬಾ ದೊಡ್ಡದಾಗಿ ವಿಡಿಯೋ ಮಾಡೋಕ್ಕಾಗಲ್ಲಲ್ಲ, ಈಗ ನಿಮ್ಮನ್ನು ಸ್ವಲ್ಪ ಶಾರ್ಟ್ ಶಾರ್ಟ್ ಆಗಿ ಮಾಡ್ತಾ ಇದ್ದೇನೆ. ಈಗ ಇದು ಸಕ್ಕರೆ ಆದ ಒಂದು ಹಾಕಿದ ನಂತರ 3 ನಿಮಿಷದ ನಂತರ ಆ ನೀರು ಬಿಡಲು ಪ್ರಾರಂಭಗೊಂಡಿದೆ. ಎಲ್ಲ ಪ್ರಾಪರ್ ಡ್ರೈ ಆಗುವಾಗ ನಾವು ಹಾಲು ಹಾಕಿ ಮಿಕ್ಸ್ ಮಾಡಿ ಹಾಗೆ ಒಂದು 20 ನಿಮಿಷ ಇಡಬೇಕು. ಈಗ
ನೆಗಡ್ಬೇಡಿ ಆಯ್ತಾ? ಡೇಂಜರ್ ಶೇಪ್ ಅವರೇ, ನೀವು ಪ್ರೇಕ್ಷಕರಿಗೊಂದು ಬುದ್ಧಿಮಾತು ಹೇಳುದಂತ ಹೇಳಿದ್ರೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೇಳಿ ಗುರುಗಳೇ. ಬುದ್ಧಿ ಮಾತೇನೆಂದರೆ, ತಾವು ತಮ್ಮ ಸೌಂದರ್ಯ ಮತ್ತು ತಮ್ಮ ಹಣದ ಮೇಲೆ ಯಾವತ್ತೂ ಅಹಂಕಾರ ಪಡಬೇಡಿ. ಏಕೆಂದರೆ ತಮಗೆ ಬಡತನ ಕೇಳಿ ಬರಲ್ಲ ಮತ್ತು ಕಾಯಿಲೆ ಹೇಳಿ ಬರಲ್ಲ. ಯಾವತ್ತೂ ಕೂಡ ತಮ್ಮ ಲಿಮಿಟಲ್ಲಿ ಇರಿ ಅಂತ ನಾನು ನನ್ನ ಪ್ರೇಕ್ಷಕರಿಗೆ ಒಂದು ಹೇಳಲು ಬಯಸುತ್ತೇನೆ. ಹಾಗೆ ನಮ್ಮ ಗಾಜರ್ ಕಾ ಹಲ್ವಾ ಫುಲ್ ಡ್ರೈ ಆಗಿದೆ. ಈಗ ಹಾಲನ್ನು ಸೇರಿಸುವ ಸಂದರ್ಭ ಕೂಡ ಬಂದಿದೆ. ಸ್ಲೋ ಮಾಡಿ ಒಂದು ಚೆನ್ನಾಗಿ ಹಾಲನ್ನು ಹಾಕಿಕೊಳ್ಳಿ. ಎಷ್ಟು ಹಾಲು ಈಗ ಸಾಕಾಗ್ತದೆ. ಇದು ಫುಲ್ ಡ್ರೈ ಆಗಬೇಕು. ಮತ್ತು ಇದಕ್ಕೆ ಒಂದು ಅಂಶವನ್ನು ತಾವು ಸೇರಿಸಿಕೊಳ್ಳಬೇಕಾದ್ರೆ ಮಾವ ಅಂತ ಸಿಗ್ತದೆ. ಮಾವ ಅದು ಹಿಂದಿಯಲ್ಲಿ ಮಾವ ಅಂತಾರೆ, ಕನ್ನಡದಲ್ಲಿ ಮಾವ ಅಂದ್ರೆ ಹಳೆಯ ಮಗಳ ಗಂಡ ಅದಲ್ಲ. ಮಾವ ಅಂದ್ರೆ ಹಿಂದಿಯಲ್ಲಿ ಒಂದು ಹಾಲಿಂದ ತಯಾರಿಸುವಾಗುವುದು. ಅದು ಬಿದ್ದರೆ ಮಾತ್ರ ತುಂಬಾ ರುಚಿಕರ, ತುಂಬಾ ಹೆಚ್ಚಾಗ್ತದೆ, 100% ಇಂದ ಹೆಚ್ಚಾಗ್ತದೆ. ಅದಿಲ್ಲದರೂ ಕೂಡ ಒಳ್ಳೆ ಆಗ್ತದೆ ಅಂತ ನನ್ನ ಒಂದು ನಂಬಿಕೆ ಇಟ್ಟುಕೊಂಡು ನಾನು ಇದು ಗಾಜರ್ ಹಲ್ವಾ ಇವತ್ತು ಮಾಡ್ತಾ ಇದ್ದೇನೆ. ಅದು ಇಲ್ಲ ನಮ್ಮಲ್ಲೇ, ಆದ್ರೂ ಕೂಡ ನಾನು ಇವತ್ತು ತಯಾರಿಸ್ತಿದ್ದೇನೆ. ನೋಡುವ, ಮುಂದಕ್ಕೆ ಹೋಗುವ ಪಯಣ.
ಗುರುಗಳೇ, ಎಲ್ಲಿ ತನಕ ಬಂತು?
ಹಲ್ವಾ ಆಲ್ಮೋಸ್ಟ್ ಒಂದು 50 ಅಲ್ಲ 80% ರೆಡಿ ಆಗಿದೆ ಹಲ್ವಾ. ನಮ್ಮ ಗಾಜರಕ ಹಲ್ವಾ ಇದೀಗ ಫುಲ್ ನೀರೆಲ್ಲ ಬಿಟ್ಟಿದೆ. ಫುಲ್ ನೀವು ನೋಡ ಫುಲ್ ಕಂಪ್ಲೀಟ್ ಫ್ರೈ ಆಗಿ ಈಗ ಒಂದು ಹಲ್ವಾದ ಶೇಪ್ ಕೂಡ ಬಂದಿದೆ.
ಘಮ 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 ಅಂತ ಬರ್ತದೆ.
ಫುಲ್ ರೂಮ್ ಎಲ್ಲ ಗಮ್ ಅಂತಿದೆ. ಎಂತಂದ್ರೆ ಫುಲ್ ಗೀ ಮತ್ತೆ ಒಂದು ಗಾಜರ್ ಖುಷಬು ಎಲ್ಲರಿಗೆ ಫುಲ್ ಬರ್ತಾ ಇದೆ. ಈಗ ಸ್ವಲ್ಪ ಕಂಪ್ಲೀಟ್ ಡ್ರೈ ಆಗಿ ಒಂದು ಚೂರು ಎಣ್ಣೆ ಬಿಡ್ತಂದ್ರೆ ಕೆಲಸ ಮುಕ್ತಾಯ, ಗಾರ್ನಿಷ್ ಆಗೋದು. ಈಗ ಒಂದು ಬೌಲಿ ಹಾಕಿ ತಿನ್ನೋದು. ಗುರುಗಳೇ ನೋಡಿ, ಬಾಯಲ್ಲಿ ನೀರು ಬರ್ತಿದ್ಯಾ?
ಹೇಳಿ. ಮತ್ತೆಂತಿಲ್ಲ, ಘಮ ಘಮ ಅಂತ ಆಗ್ತಿದೆ.
ಅಂತಿದೆ. ನಮ್ಗೆಲ್ಲರೂ ಎಲ್ಲ ಮದುವೆಗೆ ಫಂಕ್ಷನ್ ಇದ್ರೆ ಕೊಡಿ ಮರ, ಮ್ಯಾಂಗ್ಳೂರಲ್ಲಿ ಕ್ಯಾಟ್ರಿಂಗ್ ಎಲ್ಲ ಕೊಡಿ, ನಾವು ಮಾಡಿ ಕೊಡುವ ನಿಮಗೆ ಫುಡ್ ಎಲ್ಲ, ಟೆನ್ಷನ್ ಡಿಸ್ಕೌಂಟ್ ಕೊಡುವ.
ಹಾಗೆ ಹೇಳ್ತೀರಾ?
ಮತ್ತೆ ಎಲ್ಲ ಥರದ ಒಂದು ಆಹಾರಗಳನ್ನು ನಾವು ತಯಾರಿಸುತ್ತೇವೆ. ಹೆಚ್ಚಿಲ್ಲ, ಒಂದು 10 ಜನ ಮಾತ್ರ, ಹೆಚ್ಚು ಜನ ಆತಿಲ್ಲ, ಅಲ್ಲಿ 10 ಜನ ಫಂಕ್ಷನ್ ಇದ್ರೆ ಆಯ್ತು ಗುರುಗಳೇ, ಹಲ್ವಾ ರೆಡಿ. ಈಗ ಖಾಲಿ ಗಾರ್ನಿಷ್ ಹಾಕುವ,
ಹಾಗೆ ಹೇಳ್ತೀರಾ?
ಸ್ವಲ್ಪ ಒಂಚೂರು ಇದು ದ್ರಾಕ್ಷಿ ಒಂದು ಗಾರ್ನಿಷ್ ಹಾಕಿ ಬಿಡುವ. Gajar ka halwa ready ಹೋ ಗಯಾ. ಗಾಜರ್ ಕಾ ಹಲ್ವಾ ರೆಡಿ ಆಗಿದೆ. ಇಷ್ಟೇ ಅಲ್ಲ, ಖಾಲಿ ಡೈರೆಕ್ಟ್ ತಿನ್ನೋದು ಮಕ್ಕಳು, ನಾವು ತಿನ್ನೋದು ಹೆಂಗಂತ ನಿಮ್ಗೆ ತೋರಿಸ್ತೀನಿ. ಖುಷಿ ತಾನೆ ಅಣ್ಣ ತಿಂದೆ.
ಅವನು ಒಳ್ಳೆ ಜಾಲಿಯಲ್ಲಿದ್ದಾನೆ ಮಾರ್ರೆ. ಗುರುಗಳೇ, ಏನ್ ಮಾಡ್ತಿದ್ದೀರಾ?
ನೀರೇ ವೇಟ್ ವೇಟ್ ಎಂತ ಮಾಡ್ಬೇಡಿ, ತಡಿ ಒಂದು ನಿಮಿಷ, ಎಲ್ಲೂ ಹೋಗ್ಲೇ, ನಾನು ಇಲ್ಲೇ ಇದ್ದೆ ಗುರುಗಳೇ.
ಅಲ್ಲಿದ್ದೀರಾ?
ಲಂಡನ್ ಡೈರಿ ಐಸ್ ಕ್ರೀಮ್ ಜೊತೆಗೆ ಒಂದು ಬಿಸಿ ಬಿಸಿ ಗಾಜರ್ ಹಲ್ವಾ ಮತ್ತು ಕೋಲ್ಡ್ ಐಸ್ ಕ್ರೀಮ್ ಜೊತೆ ತಿನ್ನುವ ಮಜಾನೇ ಬೇರೆ ಇರ್ತದೆ. ಅದು ಎಕ್ಸ್ಟರ್ನಲ್ ಒಂದು ಬೇರೆ ಒಂದು ಕಿಕ್ ಕೊಡ್ತದೆ. ಫಸ್ಟ್ ಒಂದು ಸ್ವಲ್ಪ ಗಾಜರ್ ಹಲ್ವಾ ಒಂದು ಹಾಕುವ, ಚೆಂದ ಮಾಡಿ ಸ್ವಲ್ಪ ತಗಂತ. ಈಗ ರಾತ್ರಿ ಆಯ್ತಲ್ಲ, ತಿನ್ನೋಕ್ಕಾಗೋದಿಲ್ಲ. ಸ್ವೀಟ್ ಹೆಚ್ಚು ತಿಂದರೆ ಮತ್ತೆ ಅಮಲಾಗ್ತದೆ,
ಯಾವ ರೀತಿ ಅಮಲ್?
ಕೇಳಬೇಡಿ. ಚೆನ್ನಾಗಿ ಒಂದು ಲಂಡನ್ ಡೈರಿ ವೆನಿಲಾ ಫ್ಲೇವರ್ ಇದು ಒಂದು ಚೆನ್ನಾಗಿ ಒಂದು ಐಸ್ ಕ್ರೀಮ್ ಹಾಕಿಕೊಳ್ಳಿ. ಒಂದೇ ನಿಮಿಷ, ಕೇವಲ ಒಂದು ನಿಮಿಷ ಸರ್, ಟ್ರೈ ಮಾಡಿ ಹೇಳ್ತೀನಿ ಏನಾಗಿದೆ ಅಂತ.
No words to explain, no words. Masala super going, easy recipe, very quickly, ಒಳ್ಳೆ ಆಗಿದೆ, ಟೇಸ್ಟ್ ಬೇರೆ. ಗುರುಗಳ ಬಾಯಿ ನೀರು ಬರ್ತಿದೆ.
ವಿಡಿಯೋ ಮುಗಿಸಿ ಇವಾಗ ತಿನ್ಲಿಕ್ಕೆ ಶುರು ಮಾಡಬೇಕು.
ಒಳ್ಳೆ ಆಗಿದೆ ಮಾತ್ರ, ಸೂಪರ್ ಮೈಂಡ್ ಬ್ಲೋಯಿಂಗ್ ಆಗಿದೆ. ಯಾವುದೊಂದು ಒಳ್ಳೆ ಮದುವೆ ಊಟ ಆಗಿದ್ಮೇಲೆ ಕೊಡ್ತಾರಲ್ಲ ಹಾಗಾಗಿದೆ. ಮನೆಯಲ್ಲಿ ಮಾಡಿ ತಿನ್ನಿ, ಒಳ್ಳೆ ಸ್ವಚ್ಛ ಇರ್ತದೆ, ಒಳ್ಳೆ ಕ್ಲೀನ್ ಇರ್ತದೆ. ಮತ್ತೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ನಾನು ಬರ್ತೀನಿ. ಅಷ್ಟು ತನಕ ನೀವು
ಹೊಡೀರಿ,
ಹೊಡೀರಿ, ಮಿಸ್ ಮಾಡಬೇಡಿ. ಹೀಗೆ ಸಪೋರ್ಟ್ ಬರ್ತಾ ಇರಬೇಕು. ಮತ್ತೊಂದು ನಿಮ್ಮ ಬ್ರದರ್ಗೆ ಹೀಗೆ ಸಪೋರ್ಟ್ ಮಾಡ್ತಿದ್ದರೆ ಖುಷಿ ಆಗ್ತದೆ ವಿಡಿಯೋ ಮಾಡಲಿಕ್ಕೆ. ಮತ್ತೊಂದು ಸತಿ ನಾನು ನಿಮ್ಮ ಎದುರು ಬರ್ತೀನಿ. Danger chef cooking with Arshad Koteshwara. Bye bye guys.
ಸಪಕರೈಸ್ ಮಾಡಿ. ಓಕೆ.
<laughs>